ರಿಪೋರ್ಟ್ 300 ಪೇ ಮಾಡಿ, ECG report pay ಮಾಡ್ಬೇಕಂತೆ. ಕೊಡಿ ಅದು.
ಕೊಡಿ ಕೊಡಿ, ಪೇಮೆಂಟ್ ಮಾಡಿ ಅದು.
ಕೊಡಿ, ಪ್ರಿಸ್ಕ್ರಿಪ್ಷನ್ ಕೊಡ್ರಿ. ನೋಡಿ, ಪ್ರಿಸ್ಕ್ರಿಪ್ಷನ್ ಕೊಡ್ರಿ.
ಕೊಡೋ ಕೈ ಇದು ಹಲ್ಲೆ ಮಾಡೋದೆಲ್ಲ ಬೇಡ.
ಯಾಕ್ರಿ ಪ್ರಿಸ್ಕ್ರಿಪ್ಷನ್ ಅಲ್ಲೇ ಮಾಡೋದಲ್ಲ, ಪ್ರಿಸ್ಕ್ರಿಪ್ಷನ್ ಯಾಕೆ ಇಟ್ಕೊಂತ ಇದ್ದೀರಾ?
ಹಾಂ, ತಗೋ. ಹಾಂ, ತಗೋ. ಎತ್ಕೋ, ಇದು ಎತ್ಕೋ.
ECG ಬರ್ಕೊಟ್ಟಿದ್ದಾರೆ.
ಹ್ಞೂ,
ECGಗೆ 300 ರೂಪಾಯಿ ಅಂತೆ.
ಹೌದು.
ECGಗೆ 300 ರೂಪಾಯಿ ಅಂತೆ. ನೋಡಿ, ಎಂತವ್ರೆಂತವ್ರೆಲ್ಲ ಇದು ಮಾಡ್ಕೊಂಡು ಇವಾಗ ನಮ್ ದೇಶನ ಆಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು. ಎಲ್ಲಿ DHOಗೆ ಸರ್ಕಾರಿ ಅಧಿಕಾರಿಗಳೇ, ನೀವೆಲ್ಲ ಇದನ್ನೆಲ್ಲ ಪರಿಶೀಲನೆ ಮಾಡಲ್ವಾ? ಇನ್ನ ಮುಂದೆ ಮಾಡ್ಬೇಡಿ. ಪರಿಶೀಲನೆ ಮಾಡಲ್ಲ ಇಂಥವ್ರನ್ನೆಲ್ಲ. ಏನ್ ಮಾಡ್ಬೇಕು? ಇವ್ರಿಗೆ ನೋಡಿ, ಸರ್ಕಾರಿ ಎಷ್ಟಿದಾವೆ ಅಂದ್ರೆ ಸುಮಾರು ಕರ್ನಾಟಕದಾದ್ಯಂತ ಉಟ್ಕೊಂಡ್ರೆ ಬೇಕಾಗಿದೆ ನೋಡಿ. ಯಾರೋ ಈಶಾ ಹೆಲ್ತ್ ಕೇರ್ ಅಂತ ಇವನು ಆಲೋಪತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ. ಆಲೋಪತಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಇವ್ರು ಮಾಡ್ತಾ ಇರೋದು, ಇವ್ರು ಸರ್ಟಿಫಿಕೇಟ್ ಇರೋದು ಆಯುರ್ವೇದ. ಆಯುರ್ವೇದ ಟ್ರೀಟ್ಮೆಂಟ್ ಕೊಡೋ ಅಂದ್ರೆ ಇವ್ನು ಆಲೋಪತಿ ಕೊಟ್ಕೊಂಡು, ಇಂಜೆಕ್ಷನ್ ಕೊಟ್ಕೊಂಡು, ECG ಮಾಡ್ಕೊಂಡು ಇದನ್ನೆಲ್ಲ ರೇಟ್ ಹಾಕಿದೆ ನೋಡ್ರಿ. ಇವನ್ನೆಲ್ಲ ಜನರಲ್ ಕೇರ್ ಅಂತೆ, ಡಯಾಬಿಟಿಕ್ ಕೇರ್ ಅಂತೆ, ಆರ್ಥೋ ಕೇರ್ ಅಂತೆ, ಸ್ಕಿನ್ ಕೇರ್ ಅಂತೆ, ವುಮೆನ್ ಅಂಡ್ ಚೈಲ್ಡ್ ಕೇರ್ ಅಂತೆ, ECG available ಅಂತೆ. ನೋಡಿ, ಇದನ್ನೆಲ್ಲ ಎಷ್ಟು ಮಟ್ಟಿಗೆ ನೀವು ಇದು ಮಾಡ್ಕೊಂತ ಬಂದಿದ್ರ ನೀವೆಲ್ಲ. ಇಲ್ಲಿ ಪಕ್ಕದಲ್ಲೇ DC office, ನೀವೆಲ್ಲ ಏನ್ ಮಾಡ್ತಾ ಇದೀರಾ? ನೋಡಿ, ಪ್ರಿಸ್ಕ್ರಿಪ್ಷನ್ ಅವ್ನು ಕಿತ್ಕೊಳ್ತಾನೆ. ಕಿತ್ಕೊಳ್ತಾನೆ. ನಾಚಿಕೆ ಆಗ್ಬೇಕು. ಈಶಾ ಮೆಡಿಕಲ್ಸ್ ಅಂತ. ಯಾಕೆ ವಿಡಿಯೋ ಮಾಡಬಾರ್ದು? ಯಾಕೆ ವಿಡಿಯೋ ಮಾಡಬಾರ್ದು ಹೇಳಿ? ನೀವು ಡಾಕ್ಟ್ರೇ ಅಲ್ಲ, ನೀವು ಡಾಕ್ಟ್ರೇ ಅಲ್ಲ.
ಹೌದಾ? ವಾದ ಮಾಡಿ ಪರವಾಗಿಲ್ಲ, ವಾದ ಮಾಡಿ ಪರವಾಗಿಲ್ಲ.
ಅಲ್ಲ, ನೀವು ಡಾಕ್ಟ್ರೇ ಅಲ್ಲ ಹೇಳ್ತಾ ಇದೀರಿ. ನೀವು ಡಾಕ್ಟ್ರೇ ಅಲ್ಲ, ನೀವು ಡಾಕ್ಟ್ರೇ ಅಲ್ಲ.
ಹೌದಾ?
ಡಾಕ್ಟ್ರೇ ಅಲ್ದಿದ್ರು ಇವಾಗ ಅವ್ರ ಪೇಷಂಟ್ ಟ್ರೀಟ್ಮೆಂಟ್ ಮಾಡ್ತಾ ಇದಾರೆ, ಪ್ರಿಸ್ಕ್ರಿಪ್ಷನ್ ಬರ್ದಿದ್ದಾರೆ.
ಹ್ಞೂ. ನಿಮಿಷ, ನಿನ್ನೆ ತಾನೇ ಆಲ್ಟ್ರೇಷನ್ ಮಾಡಿಸಿದ್ದೀವಿ. ಸರ್ಟಿಫಿಕೇಟ್ ಒಳಗಡೆ ಇಟ್ಕೊಂಡು.
ಅಲ್ಲ, ಹಾಕ್ಬೇಕಲ್ಲ ಸರ್ಟಿಫಿಕೇಟ್ ಇಲ್ಲಿ.
ಹೌದು ಸ್ವಾಮಿ, ಇರಿ ಒಂದು ನಿಮಿಷ.
ಯಾವ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂದ್ರೆ ಅಲೋಪತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನೋಡಿ, ಇವರು ಆಯುರ್ವೇದ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಬರ್ದಿದ್ದಾರೆ, ಇಂಜೆಕ್ಷನ್ ಕೊಡಕ್ಕೆ ಇವರೆಲ್ಲ ಇದ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವ್ರನ್ನೆಲ್ಲ ಹೆಂಗೆ? ಆಯ್ತು, ಪೊಲೀಸರಿಗೆ ಫೋನ್ ಮಾಡ್ಬನ್ನಿ.
ಮಾಡಿ.
ಪೊಲೀಸ್, ಇವ್ರು ಡಾಕ್ಟ್ರೇ ಅಲ್ಲ, ಇವರು ಡಾಕ್ಟರ್ ಬಂದು ಆಯುರ್ವೇದ ಡಾಕ್ಟ್ರು. ಇವ್ರು ಬಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ಆಮೇಲೆ ಏನು ಇಂಜೆಕ್ಷನ್ ಹಾಕೊಡ್ತಾರೆ, ECG ಮಾಡ್ತಾರೆ.
ಮೆಡಿಸನ್ ಎಲ್ಲ ಕೊಡ್ತಾರೆ.
ನಮ್ಮ ECGನು ಮಾಡಿಸ್ಕೊಂಡಿದ್ದಾರೆ. ECGನು ಮಾಡ್ಸ್ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು? ಇಂಥವ್ರಿಗೆಲ್ಲ ಪರ್ಮಿಷನ್ ಕೊಡ್ತಾರೆ. ನೋಡ್ರಿ ನಮ್ಮ ವ್ಯವಸ್ಥೆ ಹೆಂಗಿದೆ.
ಅಂಕಲ್ ಒಂದಿಬ್ಬರು ಒಂದು ವಿಡಿಯೋ ಮಾಡ್ತಾ ಇದ್ದಾರೆ.
ಡಾಕ್ಟ್ರೇ ಅಲ್ಲ ನೀವು, ಡಾಕ್ಟ್ರೇ ಅಲ್ಲ ನೀವು.
ಡಾಕ್ಟರ್ ಅಲ್ಲ.
ಯಾರಿಗಂತ ಫೋನ್ ಮಾಡ್ತೀವಿ, ಫೋನ್ ಮಾಡ್ರಿ.
ಅಲ್ಲ, ಡಾಕ್ಟರ್ ಅಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಅನ್ನೆಸೆಸರಿ ಸೀನ್ ಕ್ರಿಯೇಟ್
ಅಲ್ಲ, ನೀವು ಸರಿ,
ಸುಮ್ಮನೆ ಸುಮ್ಮನೆ.
ಮಾಡ್ತಾವ್ರೆ.
ನಿಮ್ಗೆ ಗೊತ್ತಾ ಏನ್ ಡಾಕ್ಟರ್ ಅಂತ? ನಿಮ್ಗೆ ಗೊತ್ತಾ?
ಒಂದು ನಿಮಿಷ ಇರಿ, ಒಂದು ಕೂತ್ಕೊಳ್ಳಿ ಇಲ್ಲಿ, ಒಂದು ನಿಮಿಷ ಕೂತ್ಕೊಳ್ಳಿ ಇಲ್ಲಿ.
ನೀವ್ ಏನ್ ಡಾಕ್ಟರ್ ಅಂತ ಗೊತ್ತಾ? ಯಾರವರು? ಹಲೋ, ನಮಸ್ಕಾರ, ನಿಖಿಲ್ ಅಂತ ಅಡ್ವೊಕೇಟು.
ಹಾಂ,
ಅಲ್ಲ, ನೀವು ಏನು ನೀವು ಇದಕ್ ಮಾಡ್ಬೇಕಾದ್ರೆ ನೀವು ಏನೋ ಇದು ಕ್ಲಿನಿಕ್ಗಳಿಗೆಲ್ಲ ಪರ್ಮಿಷನ್ ಕೊಡ್ಬೇಕಾದ್ರೆ ಯಾವ ಡಾಕ್ಟರ್ ಏನು ಅಂತ ನೋಡ್ಬಿಟ್ಟು ಕೊಡ್ಬೇಕಲ್ವಾ?
ಅಡ್ವೊಕೇಟ್ ಅಂತ ಅಡ್ವೊಕೇಟ್ ಅಲ್ಲ. ಹಾಂ, ಓಕೆ.
ನಾನು ಇಲ್ಲಿ ಚಪ್ರಕಲ್ಲಲ್ಲಿ ಬೇಕರಿ ಪಕ್ಕದಲ್ಲಿ ಯಾವ ಬೇಕರಿ ಇದೆಯಲ್ಲ, ಸೊ ಅಲ್ಲಿ ಒಬ್ರು ಅಭಿಷೇಕ್ ಎಂದಂತ ಅವರು ಆಯುರ್ವೇದ ಡಾಕ್ಟ್ರು.
Isha health care.
ಅವರು ಆಯುರ್ವೇದ ಡಾಕ್ಟ್ರು ಏನ್ ಮಾಡ್ತಾರೆ ಅಂದ್ರೆ ಅವರು ಅಲೋಪತಿದು ಟ್ರೀಟ್ಮೆಂಟ್ ಕೊಡ್ತಾ ಇದಾರೆ.
Allopathy.
ಹಾ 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 ಕೊಡಂಗೆ ಇಲ್ಲ ತಾನೇ? ಕೊಡಲ್ಲ ಅಂದ್ರು ಮತ್ತೆ ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದಾರೆ? ನೀವ್ ಯಾಕೆ ಪರ್ಮಿಷನ್ ಕೊಟ್ರಿ? ನಾವ್ ಇಲ್ಲೇ ಇದ್ರಿ. ಇವ್ರನ್ನ ಲೈಸೆನ್ಸ್ ಈಗಲೇ ಕ್ಯಾನ್ಸಲ್ ಮಾಡ್ಬೇಕು, ಪೊಲೀಸರಿಗೆ ಹಿಡ್ಕೊಡ್ಬೇಕು. ನೀವು ಬನ್ನಿ, ಈ ಸ್ಥಳಕ್ಕೆ ಬರ್ಬೇಕು ಇವಾಗ. PU ಇವಾಗ್ಲೇ ಕಳಿಸ್ಬೇಕು. ನೋಡಿ, ಇಂಥ ವ್ಯವಸ್ಥೆ ನೀವಿದ್ರೆ ನೀವೆಲ್ಲ ಪರ್ಮಿಷನ್ ಕೊಡ್ತೀರಾ, ನಿಮ್ಗೂ ನಾಚಿಕೆ ಇಲ್ಲ, ಏನಿಲ್ಲ. ಹಾ.
ಮಾಡ್ತಿದಾರಂತ ಅವರಿಗೆ ಪಾಪ ಸರ್ಕಲಲ್ಲಿ ಕಾಂಪೌಂಡ್ರು ಕೂತು ಮಾಡ್ತಿರೋದು ಮೋಸ್ಟ್ಲಿ ಗೊತ್ತಿಲ್ಲ ಅನ್ಸುತ್ತೆ.
ಅಲ್ಲ, ನೀವ್ ಯಾಕ್ರಿ ಮಾಡ್ತಾ ಇದೀರಾ? ನೀವ್ ಯಾಕೆ ಮಾಡ್ತಾ ಇದೀರಾ ಹೇಳಿ? ನೀವ್ ಮಾಡ್ತಾ ಇರೋದೇ ಕೆಲ್ಸ ಅಲ್ಗ. ನೀವ್ ಹೆಂಗಮ್ಮ ಕೊಟ್ರಿ? ನೀವ್ ಹೆಂಗ್ ಕೊಟ್ರಿ?
ಅವ್ರ್ಯಾರು?
ಪ್ರಿಸ್ಕ್ರಿಪ್ಷನ್ ಬಂದ್ಬಿಟ್ಟು ನಾನು ಫಾರ್ಮಸಿಸ್ಟು.
ಹಲೋ, ಎಕ್ಸ್ಕ್ಯೂಸ್ ಮೀ, ಈ ಕೇಳಿ ಇಲ್ಲಿ.
ಹಲೋ, ಆಯಮ್ಮನು ಹಾಕಿಲ್ಲ, ಆಯಮ್ಮನು ಬೋರ್ಡ್ ಹಾಕಿಲ್ಲ.
She is a pharmacist. ಯಾವುದು?
ಫಾರ್ಮಸಿಸ್ಟ್ ಬೋರ್ಡ್ ಹಾಕ್ಬೇಕು, ಅರ್ಥ ಆಯ್ತಾ?
ಒಂದು ನಿಮಿಷ ಆಯ್ತಾ?
ಬೋರ್ಡ್ ಹಾಕ್ಬೇಕು.
ಒಂದು ನಿಮಿಷ ಆಯ್ತು.
ನೀವು ಕಾನೂನು ಏನ್ ಮಾತಾಡ್ಕೋಬೇಡ್ರಿ. ನೀವು ಮಾಡ್ತಾ ಇರೋದೇ ಅಲ್ಕ ಕೆಲಸ ನೀವು ಮಾಡ್ತಾ ಇರೋದೇ.
ಕಾನೂನು ನನಗೂ ಗೊತ್ತಿದೆ ಆಯ್ತಾ? ಕಾನೂನು ನನಗೂ ಗೊತ್ತಿದೆ.
ಹಲೋ ಸರ್, ನಮಸ್ಕಾರ ಸರ್. ಇಲ್ಲೊಬ್ರು ಯಾರೋ ನಕಲಿ ಡಾಕ್ಟ್ರು ಚಪ್ರಕಲಲ್ಲಿ ಆಯುರ್ವೇದ ಟ್ರೀಟ್ಮೆಂಟ್, ಆಯುರ್ವೇದ ಸರ್ಟಿಫಿಕೇಟ್ ಇದ್ರೆ ಇವರು ಆಲೋಪತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್. ಇವಾಗ ನಮ್ಮ ಹುಡುಗ ECG ಮಾಡಿಸಿದಾನೆ, ಮತ್ತೆ ಇದೆಲ್ಲ ಮಾಡಿಸಿದ್ರೆ. ದಯವಿಟ್ಟು ಯಾರನ್ನ ಕಳ್ಸ್ಕೊಡಿ ಸರ್ ಇಲ್ಲಿಗೆ.
ಸಾಹೇಬ್ರು ಬರ್ತೀನಿ ಅಂದಿದ್ರು, ಮಾತಾಡೋಣ ಸರ್.
ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ.
ನಮ್ಮ ಆಫೀಸರ್ ಹತ್ರ ಮಾತಾಡ್ತಾರೆ, ಬರ್ತಾರೆ.
ಅಲ್ಲ, ಆಫೀಸರ್ ಹತ್ರ ಮಾತಾಡಲ್ಲ, ಎದುರುಗಡೆನೆ ಪ್ರೂವ್ ಆಗೈತಲ್ಲ.
ಹ್ಞೂ.
ಹಾ, ಅವ್ರು ನೋಡಿ ಕಿತ್ಕೊಂಡದ್ ಹಂಗಾಗಿರೋದು. ಇವ್ರ ಮೇಲೆ ಕೂಡಲೇ FIR ಮಾಡ್ಬೇಕು ಇವಾಗ. FIR ಬರೀತೀರಾ ಇಲ್ಲ ನಾವೇ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋದು ಹೇಳ್ಬಿಡಿ. 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ, ನಿಮ್ ಗಮನನೇ ಬಂದಿಲ್ವಾ ಇಲ್ಲಿ? 2 ವರ್ಷದಿಂದ ಕೆಲಸ ಮಾಡ್ತಾ ಇರೋದು ಈತ ಇಲ್ಲಿ.
ಈತ ಅಲ್ಲ ಡಾಕ್ಟ್ರು, 3 ವರ್ಷ, 3 ವರ್ಷ ಅಲ್ಲಿ ಕಾಂಪೌಂಡ್ರ್ ಇದಾನಲ್ಲಿ ಅವನೊಬ್ಬ ಕೂಲಿ.
ಡಾಕ್ಟ್ರೇ ಅಲ್ಲ ನೀನು, ಡಾಕ್ಟ್ರೇ ಅಲ್ಲ, ಡಾಕ್ಟ್ರೇ ಅಲ್ಲ, ಡಾಕ್ಟ್ರೇ ಅಲ್ಲ. ಇವಾಗ ಹಾಕ್ಬಿಟ್ಟು ನೋಡಿ, ಅವಾಗ ತೋರ್ಸ್ಬಿಡಿ. ಅವಾಗ ಇದ್ದಿರ್ಲಿ, ಇವಾಗ ಹಾಕ್ಬಿಟ್ಟಿದ್ದಾರೆ ಇವರು.
ಹೌದೌದು,
ಇವಾಗ ಅವಾಗ ಇರ್ಲಿಲ್ಲ, ನಮ್ಮ ಹತ್ರ ವಿಡಿಯೋ ಇದೆ. ಇವಾಗ ಹಾಕ್ಬಿಟ್ಟಿದ್ದಾರೆ ನೋಡಿ, ಇದೆಲ್ಲ ಇವಾಗ ಹಾಕಿರೋದು ಇದು.
ಅಲ್ಲೂ ಇದೆ ವಿಡಿಯೋ ಮೇಲೆಗಡೆ.
ಇವಾಗ ಇರೋದು.
ಈ ಕಡೆ, ಈ ಕಡೆ, ಇಲ್ಲಿ
ಆಗಲಿ ಆಗಲಿ.
ಆಯ್ತು ಆಯ್ತು ಆಯ್ತು,
ರೆಕಾರ್ಡ್ ಆಗ್ತಿದೆ.
ಆಗಲಿ ಆಗಲಿ, ಸಂತೋಷ.
ನೀವು ನಮ್ಮ ಧಾರಾಳ ಕಂಪ್ಲೇಂಟ್ ಕೊಡಿ, ನೋ ಇಶ್ಯೂಸ್. ಆಯುರ್ವೇದಕ್ಕೆ ತಗೊಂಡು ಪ್ರಿಸ್ಕ್ರಿಪ್ಷನ್ ಸಾಕ್ಷಿ, ECGನೇ ಸಾಕ್ಷಿ.
ಹೌದು.
ಹಾರ್ಟ್ ಪೇಷಂಟ್ ಟ್ರೀಟ್ಮೆಂಟ್ ಕೊಡ್ತಾರೆ ಆಯುರ್ವೇದದವರು. ಹೌದು ಅಂತೆ ದಿಮಾಕು.
ಯಾವ ದಿಮಾಕ್? ದಿಮಾಕ್ಗಳು ನೀವು ಮಾಡ್ತಿರೋದು, ನಾನಲ್ಲ ಸ್ವಾಮಿ.
ಅಯ್ಯೋ, ನೀವ್ರೇ ಮಾಡ್ತಾರ ದಿಮಾಕ್ ರೀ, ನಾವಲ್ಲ.
ಇದು ಬೇಡ ಆಯ್ತಾ?
ನೀವು ಬೇಡ, ನೀವು ಡಾಕ್ಟ್ರೇ ಅಲ್ಲ, ನೀವು ಡಾಕ್ಟ್ರೇ ಅಲ್ಲ, ಯಾಕೆ ಡಾಕ್ಟ್ರೇ ಅಲ್ಲ?
ನಿಮ್ಗೆ ಕಂಪ್ಲೇಂಟ್ ಕೊಡಂಗಿದ್ರೆ ಕೊಡಿ. ಡಾಕ್ಟರ್ ಅಲ್ಲ ತಾನೆ?
ನೀವ್ ಯಾಕೆ ಇದ್ ಮಾಡ್ತಾ ಇದ್ದೀರಾ ಬಿಡಿ.
ಡಾಕ್ಟರ್ ಅಲ್ಲ ಅಂತಂದ್ರೆ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ.
ಹಾ, ನೀವ್ ಯಾಕೆ ದುಡ್ಡು ಮಾಡಕ್ಕೋಸ್ಕರ ಪೇಷಂಟ್ ಟ್ರೀಟ್ಮೆಂಟ್ ಕೊಡ್ತೀರಾ?
ಯಾರು? ನಾನು ದುಡ್ಡು ಮಾಡೋದಕ್ಕೆ ಗೊತ್ತಿದ್ದೀನಿ ಅಂತ ಎಲ್ಲಾದ್ರು ಹೇಳಿದ್ದೀನಾ ನಿಮ್ಗೆ?
ಹಾ, ಇನ್ನೇನು ಮತ್ತೆ ದುಡ್ಡು ಮಾಡಕ್ಕೋಸ್ಕರ ಗೊತ್ತೀರ. ನೀವು ಆಯುರ್ವೇದ ಟ್ರೀಟ್ಮೆಂಟ್ ಮಾಡಿ, ಆಯುರ್ವೇದ ಟ್ರೀಟ್ಮೆಂಟ್ ಮಾಡ್ರಿ.
ಯಾರು ಮಾಡ್ರು ಪ್ರಾಕ್ಟೀಸ್ ಮಾಡೋದಕ್ಕೆ ನನ್ನ ಹತ್ರ ಸರ್ಟಿಫಿಕೇಟ್ ಐತಪ್ಪ.
ಅಲ್ಲ, ಆಯುರ್ವೇದ ಟ್ರೀಟ್ಮೆಂಟ್ ಮಾಡಿ. ಯಾವ್ದು?
ನಾನು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಮಾಡ್ಬಾರ್ದು.
ಎಲ್ಲಾರು ಕೊಡ್ತಾರೆ ಈ ನಕಲಿ.
ತಗೊಂಬನ್ನಿ, ಇದು ತಗೊಂಬನ್ನಿ, ಎಲ್ಲಾರು ಕೊಡ್ತಾರ ನಂಗಿದೆ, ತಗೊಂಬನ್ನಿ.
ಅಪ್ಪ ನೀನು ಆಯ್ತು ಅಭಿಷೇಕ್ ಅವ್ರೆ, ಏನ್ ನೀವು ಯಾವ್ದು ಟ್ರೀಟ್ಮೆಂಟ್ ಕೊಡ?
ಅಭಿಷೇಕ್ ಅವರಲ್ಲ, ಏನ್ ಹೆಸರು ನಿಮ್ದು?
ನನ್ನ ಹೆಸರು ನೋಡಿ ಅರ್ಚನಾ ಅನ್ನೋರು ಅವ್ರು ಇರ್ಬೇಕು.
ಯಾರು ಇರ್ಬೇಕು?
ಅರ್ಚನಾ ಅನ್ನೋರು ಇರ್ಬೇಕು. ಅವ್ರು MBBS ಮಾಡಿದ್ದಾರೆ, ಅವ್ರು ಬರ್ಬೇಕು.
ಹ್ಮ್
ನೋಡಿ, ಮೆಡಿಕಲ್ ಕಾಲೇಜ್ ಆಫ್ ಹೊಸಕೋಟೆ,
ಹ್ಮ್
ಇದೆಲ್ಲ ಮಾಡಿದ್ರೆ ಇವರು, ಆದ್ರೆ ಅವ್ರ ಪರವಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವರು ಆಯುರ್ವೇದ.
ಅವ್ರ ಪರವಾಗಿ ಇವ್ರು ಕೆಲಸ ಮಾಡ್ತಿಲ್ಲ, ಇಬ್ರು ಕೆಲಸ ಮಾಡೋದಕ್ಕೆ as per KPME Act ಇದೆ, ಆಯ್ತಾ?
ಆಯ್ತಾಯ್ತು, ನೀವು ಅಯ್ಯಯ್ಯೋ, ನೀವೆಲ್ಲ ತಿಳ್ಕೊಂಡು ಆಯ್ತು.
ಅದನ್ನೆಲ್ಲ ತಿಳ್ಕೊಂಡೆ ನಾವು ಕೂತಿರೋದಿಲ್ಲಿ. ನೀವು ಕಂಪ್ಲೇಂಟ್ ಕೊಡೋದಿದ್ರೆ ಕೊಡ್ರಿ, ಏನ್ ತೊಂದರೆ ಇಲ್ಲ.
ECG ಮಾಡ್ಬೋದಾ? EC ಇಂಜೆಕ್ಷನ್ ಕೊಡ್ಬೋದಾ ನೀವು?
ಯಾರು ECG ಯಾರು ಬೇಕಾದ್ರೂ ಮಾಡ್ಬೋದು, ನೀವು ಕಲ್ತ್ಕೊಂಬಂದ್ ಮಾಡಿ.
ಇಂಜೆಕ್ಷನ್ ಕೊಡ್ಬೋದಾ? ನಾನ್ ಯಾಕೆ ಕಲ್ತ್ಕೊಳ್ಳಿ, ನಮ್ಗೆ ದರ್ದಿಲ್ಲ, ನಮ್ಗಿಲ್ಲ.
ಹಾ,
ನಾವು ಸಮಾಜ ಸೇವೆ ಕರೆಕ್ಟಾಗಿ ಮಾಡ್ಬೇಕಂತ ಬಂದಿದ್ದೀರಿ, ನಿಮ್ ತರ ದುಡ್ಡು ಮಾಡ್ಬೇಕಂತ ಡಾಕ್ಟರ್ ವೇಷ ಹಾಕೊಂಡು ಬಂದಿಲ್ಲ.
ದರದ್ ಸರಿಯಾಗಿ ಮಾಡಿ. ಸಮಾಜ ಸೇವೆ ಮಾಡ್ಬೇಕಂತ ಬಂದಿದ್ದೀರಾ?
ಅಯ್ಯೋ, ಇಂಥ ನಕಲಿಗಳು ಇಟ್ಕೊಂಡ್ರೆ ಸಾಕು, ಇಂಥ ನಕಲಿಗಳು ಇಟ್ಕೊಂಡ್ರೆ ಸಾಕು ಸರ್ಕಾರಕ್ಕೆ, ಅದೇ ಸಮಾಜ ಸೇವೆ. ಪಾಪ ಎಷ್ಟೋ ಜನ ನಿಮ್ಮಿಂದ ಇದಾಗ್ತಾರೆ, ಹೆಲ್ತ್ ಉಳಿಸ್ಕೊಳ್ತಾರೆ.
ಅಲ್ಲೊಬ್ಬ ಕಾಂಪೌಂಡರ್ ಕೂತಿದ್ದಾನೆ 30 ವರ್ಷದಿಂದ, ನಕಲಿ ಕಾಣಿಸ್ಲಿಲ್ವಾ ನಿಮ್ಗೆ?
ಅದೇ ಅದೇ ಕಾಂಪೌಂಡರ್ ನೀವೇನೆ.
ಹಾ,
ನೀವು ಕಾಂಪೌಂಡರ್ ಆಗ್ಬೇಕಾದ್ರೆ ಡಾಕ್ಟರ್ ಆಗಿದ್ರೆ ಅಷ್ಟೇ.
ಕಾಂಪೌಂಡರ್ನ ವರ್ಡ್ ನನಗೆ ಯೂಸ್ ಮಾಡಿದ್ದೀರಾ, ಆಯ್ತಾ? ಕಂಪ್ಲೇಂಟ್ ನಾನು ಕೊಡ್ತೀನಿ. ಹಾ, ಓಕೆನಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ.
ಅಲ್ಲೊಬ್ಬ ಕೂತಿದ್ದಾನೆ 30 ವರ್ಷದಿಂದ.
ನೀವು ಡಾಕ್ಟರ್ ಆಗ ಅರ್ಹತೆನೇ ಇಲ್ಲ, ಅರ್ಹತೆನೇ ಇಲ್ಲ ನೀವು.
ಅರ್ಹತೆ ಬಗ್ಗೆ ಮಾತಾಡೋ ರೈಟ್ಸ್ ನಿಮ್ಗಿಲ್ಲ. ನೀವು ಹೊರಗ
ಆಯ್ತು ಸರ್, ಬರ್ಕೊಳ್ಳಿ, ಕ್ರಮ ತಗೊಳ್ಳಿ. ಇವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸ್ ಸ್ಟೇಷನ್ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ,
ಸರ್, ಒಂದು ಸರ್ಟಿ ಇದು ಕೊಡಿ ಸರ್,
ಮಾಡಿ ಮಾಡಿ.
ತಗೊಳ್ಳಿ.
ಕೊಡಿ ಸರ್ ಅದು.
ರೈಟಿಂಗ್ ಅಲ್ಲಿ ಒಂದು ಕಂಪ್ಲೇಂಟು. ನೀವು ಇವಾಗ ಏನ್ ಮಾಡ್ತೀರಾ ನೋಡಿ, ಇಲ್ಲಾಂದ್ರೆ ನಿಮ್ಮ ವಿರುದ್ಧ ಕ್ರಮ ಆಗುತ್ತೆ. ನಿಮ್ಮ ಹೆಸರೇನು?
ಸರ್, ಬರ್ತಾ ಇದ್ದೀರಾ ಸರ್? ಅದೇ ಇರಲ್ವ ಸರ್, ಈಗ ಅಲೋಪತಿದು ಸರ್ಟಿಫಿಕೇಟ್ ತಗೊಂಡು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಾರೆ ಅಂತ.
ಇವ್ರಿಗೆಲ್ಲ ಹೆಂಗೆ ಲೈಸೆನ್ಸ್ ಕೊಡ್ತೀರಾ ನೀವು? ಟ್ರೀಟ್ಮೆಂಟ್ ಕೊಡ್ಬೇಕು, ಅದೇ ಕೊಡ್ಬೇಕು. ಪ್ರಿಸ್ಕ್ರಿಪ್ಷನ್ ಬರೆಯಂಗಿಲ್ಲ, ಏನಿಲ್ಲ. ECG ಮಾಡೋರೆ.
ಬನ್ನಿ ಸ್ಟೇಷನ್ ಹತ್ರ.
ನೋಡಿ, ನಾವು ಕೇಳಿದ್ರೆ ಅದನ್ನ
ಹಾಂ,
ಕಂಪ್ಲೇಂಟ್ ಇದೆ, ಫೋನ್ ಮಾಡಿದ್ರೆ ಅದೇ ಕಂಪ್ಲೇಂಟು.
ಕಂಪ್ಲೇಂಟ್ ಬರ್ಸ್ಕೊಬೇಡಿ, ಆಯ್ತಾ?
ಬನ್ನಿ ಸರ್.
ಲಾಯರ್ ಫೋನ್ ಮಾಡಿದ್ವಿ, ಬರ್ತಾ ಇದಾರೆ.
ಅಲ್ಲ
ಏರಿಯಾದವ್ರಿಗೂ ಫೋನ್ ಮಾಡಿದ್ದೀವಿ, ಬರ್ತೀವಿ ಸರ್, ಬರ್ತೀವಿ
ಅಲ್ಲ, ಬನ್ನಿ, ಬರಲಿ. ಅವ್ರಿಗೆ ಬಂದಿರಲ್ಲ ಈಗ ಸಾಹೇಬ್ರು ಬರಕ್ಕೆ ಹೇಳ್ತಾರೆ, ಬರ್ಬಿಡ್ತಾನೆ.
ಡಾಕ್ಟ್ರ್ ಅಲ್ಲ ಸರ್ ಅವರು.
ಗೊತ್ತಾಯ್ತು ಗೊತ್ತಾಯ್ತು,
ಹ್ಞೂ, ಅಲ್ಲ, ಈಗ
ಹಾಂ,
ಬರ್ತೀವಿ ಬರ್ತೀವಿ.
ಅವ್ರು ಬರಲಿ, ಲಾಯರ್ ಬರಲಿ.
ECG ಮಾಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ.
ಬರ್ಲಿ ಬಿಡ್ರಿ, ಯಾರಾದ್ರೂ ಬರ್ಲಿ.
ಯಾರಾದ್ರೂ ಒಂದು ಬಂದಿಲ್ಲ. ನಿಮ್ದೇನಾಯ್ತು ನೀವು ಹೇಳಿ, ಇವ್ರದ್ದೇನಾಯ್ತು ಇವ್ರು ಹೇಳಿ ಅಂತ. ಆಮೇಲೆ ಫರ್ದರ್ ಏನಾದ್ರು ಆ್ಯಕ್ಷನ್
ನೋಡಿ, ಲಾಯರ್ ಬರ್ಬೇಕಂತ
ಅಲ್ಲಿ ಕಂಪ್ಲೇಂಟ್ ಕೊಡ್ತಾ ಇರೋದು
ಸರ್.
ಕಂಪ್ಲೇಂಟೇ ನಾ ಕೊಟ್ಟಿರೋದು.
ಅವರಲ್ವಾ?
ಇಲ್ಲಿ ಕೇಳಿ, ಈಗ ನೀವು ಸಾಹೇಬ್ರ ಹತ್ರ ಬಂದರೆ, ಹಾಂ, ಬನ್ನಿ ಬನ್ನಿ ಸ್ಟೇಷನ್
ಅವ್ರು ಕೊಡ್ತಿದಾರಲ್ವಾ? ನೀವು ಬರ್ಸ್ಕೊಡಿ, ಆಯ್ತಾ? ಬರ್ಸ್ಕೊಳ್ಳಿ ಕಂಪ್ಲೇಂಟ್ ಅವ್ರ ಹತ್ರ,
ಬರ್ಸ್ಕೊಳ್ಳೋದ್ ಬಿಟ್ಬಿಡ್ರಿ.
ಬನ್ನಿ ಸರ್, ಸ್ಟೇಷನ್ ಹತ್ರ ಬನ್ನಿ, ಹೋಗೋಣ ಬನ್ನಿ.
ಬರ್ತೀವಿ ನಾವು.
ಆಯಿತು, ಸಾಹೇಬ್ರು ಬರಕ್ಕೆ ಹೇಳ್ತಾರೆ, ಬನ್ನಿ.
ಕಂಪ್ಲೇಂಟ್ ಬರ್ಸ್ಕೊಳ್ಳಿ ಸರ್ ಅವ್ರ ಹತ್ರ,
ಕಂಪ್ಲೇಂಟ್ ಫೋನ್ ಮಾಡಿದ್ರೆ ಕಂಪ್ಲೇಂಟು ಪ್ರೈಮಾ ಫೇಸಿಯಾ
ಗೊತ್ತಾಯ್ತು. ರಿಟರ್ನ್
ಕಂಪ್ಲೇಂಟ್ ಬರ್ಕೊಡ್ಬೇಕು ಅಂತ ಏನಿಲ್ಲ, ರೈಟಿಂಗಲ್ಲೇ ಕೊಡಬೇಕು ಅಂತ ಏನಿಲ್ಲ
ನೀವ್ ಕೇಳೋದಲ್ಲ, ನೀವ್ ಕೇಳೋದಲ್ಲ, ಪೊಲೀಸರು ಕೇಳ್ಬೇಕು.
ನೀವು ಕರ್ದಿದ ತಕ್ಷಣ ನಾವೇ ಬರೋದಕ್ಕಾಗಲ್ಲ,
ಸರ್. ಈಗ ಕಂಪ್ಲೇಂಟ್ ರೈಟಿಂಗಲ್ಲೇ ಕೊಡಬೇಕು ಅಂತಿದ್ಯಾ?
ಅಲ್ಲ,
ಯಾರು ಹೇಳಿದ್
ಆಯ್ತಾ?
ಈಗ ಮಾತಾಡೋದು.
ಬರಕ್ಕಾಗಲ್ಲ ಅಂತ? ನಾವು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಾನು ಟ್ರೀಟ್ಮೆಂಟ್
ಒಂದು ನಿಮಿಷ ಮಾತಾಡಿ.
ಕೊಡಿ ಕೊಡಿ, ಗೊತ್ತಾಯ್ತು ಗೊತ್ತಾಯ್ತು.
ಕೊಟ್ಟಿದ್ಯಾ? ನೀವು ಟ್ರೀಟ್ಮೆಂಟ್ ಕೊಟ್ಟಿದ್ದೀರ ನಮ್ಗೆ. ತಗೊಳ್ಳಿ ಸರ್, ಇದು ಪ್ರಿಸ್ಕ್ರಿಪ್ಷನ್ ಬರ್ದಿರೋದು.
ಹ್ಮ್ ಹ್ಮ್
ಆದ್ರೆ ಇವರು ಅವ್ರಿಗೆ ಕೊಟ್ಟಂತ ಏನು ಲೈಸೆನ್ಸ್ ಹಾಕಿಲ್ಲ, ಏನು ಹಾಕಿಲ್ಲ, ಡಿಸ್ಪ್ಲೇ ಹಾಕಿಲ್ಲ, ಏನು ಹಾಕಿಲ್ಲ. ಇಂಥವು ಬೇಜಾನಿದಾವೆ ಕರ್ನಾಟಕದಲ್ಲಿ, ಇಂಥವೆಲ್ಲ ಬೇಜಾನಿದಾವೆ ಕರ್ನಾಟಕದಲ್ಲಿ. ಇದ್ರ ಬಗ್ಗೆ ಯಾರು ಕ್ರಮ? ಆರೋಗ್ಯ ಎಲ್ಲೋಬೇಕು. ಒಬ್ಬ ಮನುಷ್ಯ ಓದ್ತಾನೆ, ಅವ್ನಿಗೇನು ಗೊತ್ತಿರಲ್ಲ. ಒಬ್ಬ ರೈತ ಓದ್ತಾನೆ, ಅವ್ನಿಗೇನು ಗೊತ್ತಿರಲ್ಲ. ಇವನು ಅಲೋಪತಿನ, ಆಯುರ್ವೇದನ, ಇಲ್ಲ ಹೋಮಿಯೋಪತಿನ ಏನು ಗೊತ್ತಿರಲ್ಲ. ಅವ್ನು ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತಗೊಂತಾನೆ. ಇವ್ರಿಗೆ ಮಾತ್ರ ದುಡ್ಡುಗಳು ಬೇಕು. ಇವ್ರಿಗೆಲ್ಲ ಲೈಸೆನ್ಸ್ ಕೊಡೋ ನಾಲಾಯಕ ಅಧಿಕಾರಿಗಳರ ಏನು ಜನರ ಜೀವನ ಜೊತೆ ಆಟ ಆಡ್ತಾ ಇದ್ದೀರಾ ನೀವೆಲ್ಲ? ಇಂಥವ್ರು ಏನು ಇಲ್ಲ. ಅವ್ನು ಡಾಕ್ಟ್ರು ಅಂದ್ರೆ ಹೆಂಗಿರ್ಬೇಕು, ಸೌಜನ್ಯತೆ ಇರ್ಬೇಕು, ಏನಿರ್ಬೇಕು ನೋಡಿ. ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ. ಪ್ರಿಸ್ಕ್ರಿಪ್ಷನ್ ಕೊಟ್ಟು ಇದನ್ನ ತಗೊಂಬನ್ನಿ ಅಂತ ಹೇಳಿದ್ದಾರೆ. ಇದನ್ನ ಸಪೋರ್ಟ್ ಮಾಡೋರು ಪಕ್ಕದಲ್ಲಿರೋ DC office ಅಧಿಕಾರಿಗಳು, DHOಗಳು ಎಲ್ಲಿದ್ದೀರಾ? ಸಮಾಜದಲ್ಲಿದ್ದೀರಿ, ದಯವಿಟ್ಟು ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. ಜನರ ಜೀವನ ಜೊತೆ ಆಟ ಆಡ್ಬೇಡಿ. ಯಾರೋ ಒಬ್ಬ ಬರ್ತಾನೆ, ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ದುಡ್ಡು ಹೊಡೆಯೋ ಕೆಲಸ ಅಂತ ಮಾಡ್ಬೇಡಿ. ಎಷ್ಟು ಇದಾವೆ ಅಂದ್ರೆ ಯಪ್ಪ, ಹುಡ್ಕೊಂಡ್ರೆ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕರ್ನಾಟಕದಲ್ಲೆಲ್ಲ ಎಷ್ಟು ಹುಡ್ಕೊಂಡ್ರು ಇಂಥ ಕ್ಲಿನಿಕ್ಗಳೆಲ್ಲ ಇದಾವೆ. ದಯವಿಟ್ಟು ನೀವು ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಒಂದು ಕ್ಲಿನಿಕ್ಗೆ ಹೋದ್ರೆ ಇದು ಯಾವುದು, ಈ ಕ್ಲಿನಿಕ್ ಅಲ್ಲಿ ನಡೆಸ್ತಿರೋರು ಯಾರು, ಅವ್ರು ಆಯುರ್ವೇದ ಡಾಕ್ಟ್ರಾ ಇಲ್ಲ ಹೋಮಿಯೋಪತಿ ಡಾಕ್ಟ್ರಾ ಇಲ್ಲ ಏನೋ ಆಲೋಪತಿ ಡಾಕ್ಟ್ರಾ ಅಂತ ಚೆಕ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳಿ. ಇವರು ದುಡ್ಡು ಮಾಡೋ ಉದ್ದೇಶದಿಂದ ಯಾರನ್ನ ತಂದು ಕೂರಿಸ್ತಾರೆ. ಅವನ ಹೆಸರು ರಾಕೇಶ್ ಅಂತ, ಅವ್ನು ತಗೊಂಡಿರೋದ BAMS ಅಷ್ಟೇ. ಆದ್ರೆ MBBS ಮಾಡಬೇಕು. MBBS ಮಾಡಿ ಅದ್ರ ಟ್ರೈನಿಂಗ್ ತಗೊಬೇಕು. ಟ್ರೈನಿಂಗ್ ತಗೊಂಡು ಆಮೇಲೆ ಕೂಡ ಇಲ್ಲಿ ಬರಬೇಕು. ಇವ್ರು ಫಸ್ಟ್ ಎತ್ಕೊಂತಾನೆ BMS ಏನೋ ಮಾಡ್ಬಿಟ್ಟು ಆಯುರ್ವೇದದಲ್ಲಿ ಮಾಡ್ಬಿಟ್ಟು ಇವಾಗ ಇಲ್ಲಿ ಬಂದಿದ್ದಾರೆ.
ಆಯುರ್ವೇದಿಕ್ ಮೆಡಿಸನ್ ಮಾತ್ರ ಕೊಡಬೇಕು.
ಆಯುರ್ವೇದಿಕ್ ಮೆಡಿಸನ್ ಮಾತ್ರ ಕೊಡ್ಬೇಕು. ಇವ್ರು ಆಲೋಪತಿ ಎಲ್ಲ ಕೊಡ್ತಾರೆ. ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ.